Waiting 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 bike taxi ಓಡಿಸುವಂಥವ್ರು ತುಂಬ ದಿನಗಳಿಂದ ವೈಟಿಂಗ್ ಮಾಡ್ತಾನೆ ಇದ್ರು. ಯಾಕೆಂದರೆ ಯಾವಾಗ ಆ, ಜೂನ್ ಹದಿನಾರನೇ ತಾರೀಕು ಸೋಮವಾರ ಬೈಕ್ ಟ್ಯಾಕ್ಸಿನ ಓಡಿಸಲೇಬಾರ್ದು ಅಂತ ಕೋರ್ಟಿಂದ ಒಂದು ತಡೆಯಾಜ್ಞೆ ಬಂತು. ಸೊ ಅದಾದ ಮೇಲೆ ಎಲ್ಲ ಆ, ಯಾರ್ಯಾರು ಬೈಕ್ ಟ್ಯಾಕ್ಸಿಗೆ ಡಿಪೆಂಡ್ ಆಗಿದ್ರು, ಅಂದರೆ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಎಷ್ಟೋ ಜನ ತನ್ನ ಸಂಸಾರನ ಸಾಗಿಸ್ತಾ ಇದ್ರು, ಎಷ್ಟೋ ಹುಡುಗರು ಬೈಕ್ ಟ್ಯಾಕ್ಸಿಯಿಂದಲೇ ಜೀವನ ಕಟ್ಕೊಂಡಿದ್ರು. ಯಾವಾಗ ಜೂನ್ ಹದಿನೇ ಹದಿನಾರನೇ ತಾರೀಕು ಬೈಕ್ ಟ್ಯಾಕ್ಸಿಯನ್ನು ಓಡಿಸಬಾರ್ದು ಅಂತ ತಡೆಯಾಜ್ಞೆ ಬಂತು, ಅದಾದ ಮೇಲೆ ಅವರಿಗೆ ಒಂಥರ ಆ, ಒಂಥರ ಮ್, ಕಟ್ಟೆ ಹಾಕ್ದಂಗೆ ಆಯಿತು. ಸೊ ಅದ್ರ ಅವರಿಗೆ ಕೆಲಸನೇ ಇಲ್ಲ ಅನ್ನೋ ಥರ ಆಯಿತು. ಸೊ ಅಂಥವರೆಲ್ಲ ವೈಟಿಂಗಲ್ಲೇ ಇದ್ದರು. ಈಗ ನಿನ್ನೆ ಆ್ಯಕ್ಚುಲಿ ನಿನ್ನೆ ಕೋರ್ಟು ಡಿಸ್ಕಷನ್ ಇತ್ತು ಇಪ್ಪತ್ನಾಲ್ಕನೇ ತಾರೀಕು ಜೂನು. ಬಟ್ ನಿನ್ನೆ ಏನಾಯಿತು, ಮುಂದೂಡಿತು, ಇವತ್ತಿಗೆ ಮುಂದೂಡಾಯಿತು. ಮತ್ತು ಇವತ್ತೇನಾಯಿತು, ಇವತ್ತೇನಾಗುತ್ತೆ ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಅಂಥವ್ರಿಗೆ ಅಪ್ಡೇಟ್ ಕೊಡೋಕೆ ಬಂದಿದ್ದೀನಿ. ಸೊ ಇದು ತುಂಬ ತಡ ಮಾಡೋದು ಬೇಡ. ಏನೆಲ್ಲ ಆಯಿತು ಇವತ್ತು ಕೋರ್ಟಲ್ಲಿ, ಏನು ಜಡ್ಜ್ಮೆಂಟ್ ಸಿಕ್ತು, ಸೊ ಬೈಕ್ ಟ್ಯಾಕ್ಸಿ ಪರ ಬಂತ ಅಥವಾ ಆಟೋದವರ ಪರ ಬಂತ, ಬೈಕ್ ಟ್ಯಾಕ್ಸಿ ನಾಳೆಯಿಂದ ಓಡಿಸ್ಬೋದಾ, ಈ ಥರ ಅನೇಕ ಪ್ರಶ್ನೆಗಳು ಬೈಕ್ ಟ್ಯಾಕ್ಸಿ ಓಡಿಸುವಂಥವ್ರಿಗೆ ಬರ್ತಾ ಇದೆ ಅಂತ ನನಗೆ ಗೊತ್ತು. ಈಗ ಬೈಕ್ ಟ್ಯಾಕ್ಸಿ ಓಡಿಸುವಂಥವ್ರಿಗೆ ಎಸ್ಪೆಷಲಿ ಇದು ಗುಡ್ ನ್ಯೂಸಾ ಅಥವಾ ಬ್ಯಾಡ್ ನ್ಯೂಸಾ, ಆಟೋದವರಿಗೆ ಗುಡ್ ನ್ಯೂಸಾ ಬ್ಯಾಡ್ ನ್ಯೂಸಾ, ಪ್ರತಿಯೊಂದು ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಪೂರ್ತಿಯಾಗಿ ಕೇಳಿ. ಓಕೆ, ಈಗ ಏನಪ್ಪ ಅಂತಂದರೆ ಮೊದಲನೇದಾಗಿ ತುಂಬ ಡಿಸ್ಕಷನ್ ಆಯಿತು. ಈಗ ಏನು ದ್ವಿಸದಸ್ಯ ಪೀಠ ಇವತ್ತು ಕೋರ್ಟಲ್ಲಿ ನ್ಯಾಯಮೂರ್ತಿಗಳು ಏನಿದ್ರು, ಆ, ವಿ ಕಾಮೇಶ್ವರ್ ರಾವ್ ಮತ್ತು ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರು. ಸೊ ಈ ದ್ವಿಸದಸ್ಯ ಪೀಠದವರ ಆ, ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆ ನಡೀತು. ಸೊ ವಿಚಾರಣೆ ನಡೆದಾಗ ಆಲ್ಮೋಸ್ಟ್ ಪಿ ಪಿನೇ ತುಂಬ ಮಾತಾಡಿದ್ರು. ಅಂದರೆ ಬೈಕ್ ಟ್ಯಾಕ್ಸಿ ವಿರೋಧಿಯಾಗಿ, ಅಂದರೆ ಸರ್ಕಾರದ ಪರವಾಗಿ ಇದ್ದಂತಹ ಪಿ ಪಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಏನು ಕರಿತೀವಿ, ಸೊ ಅವರು ತುಂಬ ವಾದ ಮಾಡಿದ್ರು. ಬೈಕ್ ಟ್ಯಾಕ್ಸಿ ಓಡಿಸೋದ್ರಿಂದ ಏನೆಲ್ಲ ಆಗುತ್ತೆ, ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಸೊ ಈ ರೀತಿ ಎಲ್ಲ ಡಿಸ್ಕಷನ್ ಮಾಡ್ತಾ ಹೋದರು. ಸೊ ಆದರೆ ಮತ್ತು ಬೈಕ್ ಟ್ಯಾಕ್ಸಿ ಪರ ಇದ್ದಂಥವರು ಧ್ಯಾನ್ ಚಿನ್ನಪ್ಪನವರು ಆಲ್ರೆಡಿ ವಾದವನ್ನು ಮಾಡಿದರು. ಸೊ ಇವರಿಗೆ ಹೆಚ್ಚು ಕಾಲ ವಾದ ಮಾಡಲಿಕ್ಕೆ ಅವಕಾಶ ಕೊಟ್ಟ ಕೊಟ್ಟಿದ್ರು. ಸೊ ಹಾಗಾಗಿ ತುಂಬ ವಾದಗಳನ್ನ ಮಾಡಿದ್ರು. ಈಗ ಮತ್ತೆ ಈಗ ಫೈನಲ್ ಆಗಿ ಇವತ್ತು ಏನಪ್ಪ ಜಡ್ಜ್ಮೆಂಟ್ ಬಂತು ಅಂತಂದರೆ, ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನ್ಯಾಯಮೂರ್ತಿಗಳು ದ್ವಿಸದಸ್ಯ ಪೀಠ ಏನಿತ್ತು, ಇದು ನ್ಯಾಯಮೂರ್ತಿಗಳು ಆ, ಈ ಕೇಸನ್ನ ಸದ್ಯಕ್ಕೆ ಆ, ತೀರ್ಪು ತೊಗೊಳಕ್ಕಾಗಲ್ಲ ಅಂತ ಹೇಳಿ ಮುಂದಿನ ಆ, ಏಳನೇ ತಾರೀಕು, ಅಂದರೆ ಮುಂದಿನ ಎರಡನೇ ತಾರೀಕು, ಅಂದರೆ ಮುಂದಿನ ತಿಂಗಳು ಜುಲೈ ಎರಡನೇ ತಾರೀಕಿಗೆ ಮುಂದೂಡಿದ್ದಾರೆ. ಅಂದರೆ ಜುಲೈ ಎರಡನೇ ತಾರೀಕುವರೆಗೂ ಕಾಯಲೇಬೇಕು. ಯಾಕೆಂದರೆ ಈಗ ಮತ್ತೆ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು. ಓಕೆ, ಜುಲೈ ಎರಡನೇ ತಾರೀಕುವರೆಗೂ ನಾನು ಬೈಕ್ ಟ್ಯಾಕ್ಸಿ ಓಡಿಸ್ಬೋದಾ, ತೀರ್ಪು ಬಂದಿಲ್ಲ, ಓಕೆ, ಬೈಕ್ ಟ್ಯಾಕ್ಸಿ ಓಡಿಸ್ಬೋದಾ ಅಂತ ಕೆಲವರಿಗೆ ಕನ್ಫ್ಯೂಷನ್ ಆಗ್ಬೋದು. ಸೊ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿನ ಅಲ್ಲಿವರೆಗೂ ಓಡಿಸೋ ಆಗಿಲ್ಲ. ಎಸ್ಪೆಷಲಿ ಕೋರ್ಟಲ್ಲಿ ಹದಿನಾರನೇ ತಾರೀಕು ಏನು ತಡೆಯಾಜ್ಞೆ ಬಂದಿತ್ತು ಅದೇ ತಡೆಯಾಜ್ಞೆ ಕಂಟಿನ್ಯೂ ಆಗುತ್ತೆ. ಇಲ್ಲೇನೋ ತಡೆಯಾಜ್ಞೆ ತೆಗೆದಿರೋದಾಗಲಿ ಅಥವಾ ಸದ್ಯಕ್ಕೆ ರಿಲೀಫ್ ಕೊಡೋದಾಗಲಿ, ಈಗ ಓಡಿಸ್ಬೋದು ಆಮೇಲೆ ನೋಡೋಣಪ್ಪ ಅಂತಲೂ ಏನು ಹೇಳಿ ಹೇಳಿ ಹೇಳಿಲ್ಲ. ಹಾಗಾಗಿ ಏನು ಮುಂಚೆ ತಡೆಯಾಜ್ಞೆ ಬಂದಿತ್ತು ಅದೇ ತಡೆಯಾಜ್ಞೆ ಮೇರೆಗೆ ಸೊ ಈಗ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿ ಓಡಿಸೋಂಗಿಲ್ಲ. ಇದಕ್ಕೆ ಬೇರೆ ಪರ್ಯಾಯ ಮಾರ್ಗನ ನಾವೇ ಕಂಡ್ಕೋಬೇಕು. ಅಂದರೆ ಯಾರು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ರು, ಬೈಕ್ ಟ್ಯಾಕ್ಸಿ ಮೇಲೆ ಡಿಪೆಂಡ್ ಆಗಿದ್ರು ಅಂಥವ್ರು ಪರ್ಯಾಯ ಮಾರ್ಗವನ್ನು ಕಂಡ್ಕೋಬೇಕು. ಯಾಕೆಂದರೆ ಇದು ಕೋರ್ಟ್ ನಿರ್ಧಾರ ಆಗಿರೋದ್ರಿಂದ ಇದು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ಕೋರ್ಟಲ್ಲಿ ಏನು ತೀರ್ಪು ಬರುತ್ತೆ, ಕೋರ್ಟ್ ಯಾವತ್ತೂ ಸ್ವಲ್ಪ ನಿಧಾನಕ್ಕೇ ಯೋಚನೆ ಮಾಡಿನೇ ತೀರ್ಪು ಕೊಡುವಂಥದ್ದು. ಹಾಗಾಗಿ ಅಲ್ಲಿವರೆಗೂ ಕಾಯಬೇಕಾಗುತ್ತದೆ ಕಾಯಬೇಕಾಗತ್ತೆ. ಸೊ ಏನೇ ಅಲ್ಲಿ ಸ್ವಲ್ಪ ಇದು ಎಲ್ಲೋ ಒಂದು ಕಡೆ ಬೈಕ್ ಟ್ಯಾಕ್ಸಿ ಓಡಿಸುವಂಥವ್ರಿಗೆ ಸ್ವಲ್ಪ ಎಲ್ಲೋ ಒಂಥರ ಹಿನ್ನಡೆ ಆಯಿತು ಅಂತ ಅನಿಸುತ್ತೆ ಈ ಸದ್ಯದ ಇವತ್ತಿನ ಬೆಳವಣಿಗೆ ನೋಡಿದಾಗ. ಇನ್ನು ಆಟೋದವರು ಕೆಲವರು ನಾನು ಸ್ಟೇಟಸ್ ನೋಡ್ತಾ ಇದ್ದೆ, ಅಬ್ಬ ಸದ್ಯಕ್ಕಂತೂ ರಿಲೀಫ್ ಆಯಿತು ಅಂದರು. ಅಂದರೆ ಮುಂದೆ ಆಗೋ ಸಮಸ್ಯೆ ಹೋಯ್ತು, ನನಗೆ ಬೈಕ್ ಟ್ಯಾಕ್ಸಿಗೆ ಸದ್ಯ ಅನುಮತಿ ಕೊಟ್ಟಿಲ್ಲ, ಇನ್ನು ಮುಂದೆ ಹೋಗ್ತಾ ಇದೆ, ಸಮಸ್ಯೆ ಇಲ್ಲ ಅಂತ ಆಟೋದವರು ಹಾಕ್ಕೊಡಿದ್ರು. ಅಂದರೆ ಏನೇ ಆಗಲಿ, ಯಾವುದೇ ವಿಚಾರಣೆ ಅಂದರೆ ಕೆಲವರಿಗೆ ಒಳ್ಳೆಯದಾಗುತ್ತೆ, ಕೆಲವರಿಗೆ ಕಷ್ಟ ಆಗುತ್ತೆ, ಅದು ಕಾಮನ್ನು. ಸೊ ಇದರಲ್ಲಿ ನ್ಯಾಯ ಯಾವುದು ಅಂತ ಹುಡುಕ್ತಾ ಹೋದರೆ ಅದು ಆಮೇಲೆ ನ್ಯಾಯ ಸಿಗುತ್ತೆ, ನೋಡೋಣ. ಯಾಕೆಂದರೆ ನಾವು ಇಲ್ಲಿ ಏನು ಅಪ್ಡೇಟ್ ಇದೆ ಅದು ಮಾತ್ರ ಕೊಡೋಕ್ಕೆ ಸಾಧ್ಯ. ಇಲ್ಲಿ ಬೈಕ್ ಟ್ಯಾಕ್ಸಿ ಪರ ಅಥವಾ ಬೈಕ್ ಟ್ಯಾಕ್ಸಿ ವಿರೋಧ ಅಂತ ಅಲ್ಲ. ಈಗ ನಾವು ಬೈಕ್ ಟ್ಯಾಕ್ಸಿ ಪರವಾಗಿಯೇ ಮಾತಾಡೋದಾದರೆ ಅವ್ರಿಗೂ ಪಾಪ ಹೌದು ಓಡ್ಸೋಕೆ ಅವಕಾಶ ಕೊಟ್ಟರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಬಟ್ ಅದು ಎಲ್ಲರ ಅಭಿಪ್ರಾಯನೂ ನನ್ನ ಅಭಿಪ್ರಾಯ ಆಗೋದಿಲ್ಲ. ಸೊ ಕಾನೂನಲ್ಲಿ ಏನು ಡಿಸಿಷನ್ ಆಗುತ್ತೆ ಮತ್ತು ಸರ್ಕಾರ ಯಾವ ರೀತಿ ವಾದ ಮಾಡುತ್ತೆ ಅದೆಲ್ಲದೂ ಮ್ಯಾಟ್ರ್ ಆಗುತ್ತೆ. ಮತ್ತು ಇನ್ನು ಆಟೋದವ್ರ ಪರ ಮಾತಾಡಬೇಕಂದ್ರೆ ಹ್ಞೂನಪ್ಪ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟರೆ ಆಟೋದವರಿಗೆ ನಷ್ಟ ಆಗುತ್ತೆ ಅಂತ ಆಟೋದವ್ರು ಹೇಳ್ತಾರೆ. ಸೊ ಹಾಗಾಗಿ ಎರಡನ್ನೂ ಕೂಲಂಕುಷವಾಗಿ ವಿಚಾರಣೆ ಮಾಡಿನೇ ಅದಕ್ಕೊಂದು ತೀರ್ಪು ಕೊಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಒಬ್ಬರ ಇಬ್ಬರ ಮ್ಯಾಟ್ರಲ್ಲ, ಯಾವುದೋ ಒಂದು ಮನೆ ಮ್ಯಾಟ್ರಲ್ಲ ಇದು. ಯಾಕೆಂದರೆ ಇದ್ರ ಮೇಲೆ ತುಂಬ ಸಾವಿರಾರು ಕುಟುಂಬಗಳು ಡಿಪೆ ಡಿಪೆಂಡ್ ಆಗಿರ್ತಾರೆ. ಈಗ ಇದ್ರ ಒಂದು ಡಿಸಿಷನ್ನ ಮೇಲೆ ಬೈಕ್ ಟ್ಯಾಕ್ಸಿ ಓಡಿಸುವಂಥವರ ಸಾವಿರಾರು ಕುಟುಂಬ ಇರುತ್ತೆ, ಅದ್ರ ಜೊತೆಗೆ ಆಟೋದವರ ಸಾವಿರಾರು ಕುಟುಂಬಗಳು ಇರ್ತವೆ. ಹಾಗಾಗಿ ಇದು ಚಿಕ್ಕದಾದ ವಿಚಾರವಲ್ಲ. ಸೊ ಕಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ಸು. ಮುಂದೆ ಏನಾಗುತ್ತೆ ಅನ್ನೋದನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ.